ಸಾಧು ಪುರುಷರ ಜೀವನ ಪರಿವರ್ತನೆಯ ಸಂದೇಶಗಳು. ಒಬ್ಬರು ಸಾಧು ಪುರುಷರಾಗಿರಲಿ, ಸಿದ್ಧಿ ಪುರುಷರಾಗಿರಲಿ, ಅದು ಸ್ತ್ರೀ ಆಗಿರಲಿ ಪುರುಷರಾಗಿರಲಿ, ಅವರ ಸಂದೇಶಗಳು ಮನುಷ್ಯನ ಜೀವನವನ್ನೇ ಪರಿವರ್ತನೆ ಮಾಡ್ತಾರೆ. ಅದು ಹೇಗೆ? ನೀವು ಎಷ್ಟೋ ಪುಸ್ತಕಗಳಲ್ಲಿ ಓದಿರ್ಬೋದು, ಎಲ್ಲೋ ಕೇಳಿರ್ಬೋದು, ಶ್ರವಣ ಮಾಡಿರ್ಬೋದು. ಶ್ರುತಿ ಮತ್ತು ಸ್ಮೃತಿ ಎಂಬತಕ್ಕಂಥದ್ದೇನಿದೆ, ನಮ್ಮ ಪೂರ್ವಜರ ವೇದಗಳು, ಅದು ಮಿದುಳಿನಲ್ಲಿ ಸಂಗ್ರಹವಾಗಿರ್ತಕ್ಕಂಥದ್ದು. ಶ್ರುತಿ ಅಂದ್ರೆ ಮಾತಿನ ಮೂಲಕ ಮಾತಿನ ಮೂಲಕ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡಿರ್ತಕ್ಕಂಥದ್ದು. ಸ್ಮೃತಿ ಅಂದ್ರೆ ನೆನಪು. ಆ ನೆನಪುಗಳನ್ನ ಕತೆಗಳ ರೂಪದಲ್ಲಿ, ಕಾವ್ಯಗಳ ರೂಪದಲ್ಲಿ, ಹಾಡುಗಳ ರೂಪದಲ್ಲಿ, ಕಗ್ಗಂಟುಗಳ ರೂಪದಲ್ಲಿ, ಒಗಟುಗಳ ರೂಪದಲ್ಲಿ, ಚುಟುಕುಗಳ ರೂಪದಲ್ಲಿ, ಹಾಸ್ಯಗಳ ರೂಪದಲ್ಲಿ, ಶ್ರುತಿಯ ರೂಪದಲ್ಲಿ ಅವರು ಸಂಸ್ಮರಣೆ, ಪುನರಪಿ ಪುನರಪಿ ನೆನಪನ್ನು ಇಟ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಇದರಲ್ಲಿ ಜೀವನ ಪರಿವರ್ತನೆಯ ಅಂಶಗಳನ್ನ ನಾವು ನೋಡೋದಾದ್ರೆ, ಸಾಧಕರು ಅವರ ವಾಣಿಗಳು ಮನುಷ್ಯನ ದಿಕ್ಕನ್ನೇ ಬದಲಿಸುತ್ತವೆ. ಇಡೀ ಜಗತ್ತೆಲ್ಲವನ್ನು ಕೂಡ ಅಲಿತಕ್ಕಂಥದ್ದಿರುತ್ತೆ. ಆದ್ರೆ ಎಲ್ಲೂ ಹುಡುಕಿದ್ರು ಎಲ್ಲಿ ಏನೂ ಸಿಗೋದಿಲ್ಲ. ಆದ್ರೆ ಸಾಧು ಪುರುಷರ ವಾಣಿಗಳಲ್ಲಿ, ಸಿದ್ಧಪುರುಷರ ವಾಣಿಗಳಲ್ಲಿ ಅವರಿಗೆ ಲಭ್ಯವಾಗ್ತಕ್ಕಂಥ ವಿಚಾರಧಾರೆಗಳು ಅವರ ಜೀವನದ ದಿಕ್ಕನ್ನ ಬದಲಿಸುತ್ತವೆ. ಹಾಗಾದ್ರೆ ಯಾವ ರೀತಿಯಾದಂಥ ವಿಷಯಗಳು ಮನುಷ್ಯನ ಮನಸ್ಸಿನ ಕದವನ್ನು ತಟ್ಟುತ್ತವೆ? ಕದ ಅಂದ್ರೆ ಬಾಗಿಲು, ಬಾಗಿಲನ್ನ ತಟ್ಟುತ್ತವೆ ಮತ್ತು ತೆರೆಯುತ್ತವೆ. ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಹಾಗೆ ವಾಮಾಚಾರ ಸಮಸ್ಯೆ, ತಂತ್ರ ಮಂತ್ರ ಬಾಧೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಜೊತೆಗೆ ಆಯಿಲ್ ಕೂಡ ಇದೆ. ಇದನ್ನು ಆರ್ಡರ್ ಮಾಡಿ ತರಿಸ್ಕೊಂಡು ಅದರ ಸದುಪಯೋಗ ಪಡೆಯಬಹುದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಬೆಳಗ್ಗೆ ಏಳು ಗಂಟೆ ನಂತರ ಸಂಜೆ ಆರು ಅಥವಾ ಏಳು ಗಂಟೆ ಒಳಪಟ್ಟು ಕರೆಗಳನ್ನು ಮಾಡ್ಬೋದು. ಅದರ ನಂತರದಲ್ಲಿ ಕರೆಗಳನ್ನು ಮಾಡಬೇಡಿ. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ಸಮಸ್ಯೆಗಳ ನಿವಾರಣೆಗೆ ಹಾಗೆ ಇಷ್ಟಾರ್ಥಗಳ ಪೂರ್ತಿಗಾಗಿ ಯಂತ್ರಗಳ ರಚನೆಯನ್ನು ಮಾಡಿಸ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಆ ಚಾನಲ್ ಕೂಡ ವೀಕ್ಷಿಸಿ. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಈಗ ವಿಡಿಯೋದಲ್ಲಿ ಮುಂದುವರೆಯೋಣ. ಸಾಧು ಪುರುಷರು, ಸಿದ್ಧ ಪುರುಷರು, ಇವರನ್ನು ಯಾರನ್ನು ಕರೆಯಲಾಗುತ್ತೆ? ಸಾಧು ಪುರುಷರು, ಸಿದ್ಧ ಪುರುಷರು. ದೇಹದಲ್ಲಿ ಆಸೆಗಳಿಲ್ಲ, ಆಕಾಂಕ್ಷೆಗಳಿಲ್ಲ, ಭೀತಿಗಳಿಲ್ಲ, ಭಯಗಳಿಲ್ಲ, ರೋಗಗಳಿಲ್ಲ, ರುಜಿನಗಳಿಲ್ಲ, ಮನಸ್ತಾಪಗಳಿಲ್ಲ, ಮನಸ್ ಆಲಸ್ಯಗಳಿಲ್ಲ.
ಮನಸ್ಸಿನ ರೋಗಗಳಿಲ್ಲ, ಮನಸ್ಸಿನಲ್ಲಿ ಮದವಿಲ್ಲ, ಮನಸ್ಸಿನಲ್ಲಿ ಬಂಡಾಯವಿಲ್ಲ, ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂಥ ವಿಕಾರತೆಗಳಿಲ್ಲ. ಅಂಥವರಿಗೆ ನಾವು ಸಾಧು ಪುರುಷರು ಅಂದ್ರೆ ಸಾಧು. ಯಾವುದಾದ್ರು ಒಂದು ಗೋವು ನೋಡಕ್ ಹೋದ್ರೆ, ಹಸುವನ್ನ ನೋಡ್ಲಿಕ್ಕೆ ಹೋದ್ರೆ, ಎತ್ತನ್ನ ನೋಡ್ಲಿಕ್ಕೆ ಹೋದ್ರೆ, ಅಥವಾ ಕುದುರೆಯನ್ನ ನೋಡ್ಲಿಕ್ಕೆ ಹೋದ್ರೆ ರೈಡಿಂಗ್ಗೆ, ಅಥವಾ ಯಾವುದೋ ಒಂದು ಪ್ರಾಣಿಯನ್ನ ಸಾಕುವ ಕಾರಣದಲ್ಲಿ ಒಂದು ಆನೆ ನೋಡ್ಲಿಕ್ಕೆ ಹೋಗ್ತಾರೆ, ಏ ತುಂಬಾ ಸಾಧು ಇದೆ ಅಂದ್ರೆ ಅದರಲ್ಲಿ ಯಾವುದು ಹಾನಿಕಾರಕ ಆಚರಣೆಗಳಿಲ್ಲ, ಸಾಧು ಒಳ್ಳೇದಿದೆ. ಇಲ್ಲಿ ನಾವು ಸಿದ್ಧ ಪುರುಷರಲ್ಲಿ ತಗೊಂಡ್ರೇನು, ಅವರಲ್ಲಿ ಸಕಾರಾತ್ಮಕತೆಯ ಕಡಲು, ಅದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಆಪೋಸಿಟ್ ವಿಷಯಗಳೇನಿದೆ ಅದರಲ್ಲಿ ಅವರು ಮುಕ್ತ. ಅದರಿಂದಾಗಿ ನಾವು ಅವರನ್ನು ಸಾಧು, ಸಾದಾ ಸಾದಾ ಪೇಪರ್ ಕೊಡಿ. ಹಿಂದೆಲ್ಲ ಪೇಪರ್ ಎಲ್ಲ ಕೇಳಬೇಕು ಅಂದ್ರೆ ಅಂಗಡಿನಲ್ಲಿ ರೂಲ್ ಇರೋ ಪೇಪರ್ ನಿಮ್ಗೆ ಬೇಕಾ, ಎ ಫೋರ್ ಸೈಜ್ ಶೀಟ್ ಕೇಳ್ತಿದ್ವ, ಬುಕ್ಸ್ ಕೇಳ್ತಾ ಇದ್ರು. ನಿಮ್ಗೆ ರೂಲ್ ಇರೋದ್ ಬೇಕು, ಗೆರೆ ಇರೋದ್ ಬೇಕಾ, ಸಾದಾ ಬೇಕಾ ಅನ್ನೋರು. ಸಾದಾ ಅಂದ್ರೆ ಪ್ಲೈನ್, ನಥಿಂಗ್ ಇನ್ಕ್ಲೂಡ್, ಅದ್ರೊಳಗಡೆ ಏನು ಇನ್ಕ್ಲೂಡ್ ಆಗಿಲ್ಲ, ಎಲ್ಲ ಪೂರ್ತಿ ಪ್ಲೈನ್ ಆಗಿದೆ. ಇದನ್ನೇ ಸಾಧುಗಳಿಗೆ ತಗೋಬಹುದು, ಅವ್ರು ಫುಲ್ ಪ್ಲೈನ್, ಪ್ರಕಾಶಮಾನ, ನೋ ಚಿಂತೆ, ನೋ ವ್ಯಥೆ, ಸದಾ ಜಾಗೃತಿ, ಸದಾ ಸಕಾರಾತ್ಮಕ. ಹಾಗಾಗಿ ಅವರ ಅಂತಹ ಜನರ ವಾಣಿಯಲ್ಲಿ ಬರ್ತಕ್ಕಂಥದ್ದು ವೇದಗಳು, ಅಂತಹ ಜನರ ಮಾತಿನಲ್ಲಿ ಬರ್ತಕ್ಕಂಥದ್ದು ಬೆಳಕು ಮತ್ತು ದಿಶೆ ಮತ್ತು ದಿಕ್ಕು. ಆ ಸಾಧು ಪುರುಷರು ಅಂತ ಕರೆಯೋದು ಇವರನ್ನೇ. ಎಲ್ಲಿ ಕುಟಿಲತೆ ಇಲ್ಲ, ಎಲ್ಲಿ ಹಾನಿ ಇಲ್ಲ, ಎಲ್ಲಿ ಬಾಧೆ ಇಲ್ಲ, ಎಲ್ಲಿ ಭಯ ಇಲ್ಲ, ಎಲ್ಲಿ ಭೀತಿ ಇಲ್ಲ, ಅವರೇ ಸಾಧು ಪುರುಷರು. ಅಂದ್ರೆ ಅವ್ರ ಹತ್ರ ಎಲ್ಲ ಶಕ್ತಿನೂ ಇರುತ್ತೆ. ಆದ್ರೆ ಅಂದ್ರೆ ಯಾವುದಕ್ಕೂ ತದ್ವಿರುದ್ಧ ಬಳಸೋದಿಲ್ಲ. ಆದ್ರೆ ಸಾಧು ಶಾಂತವಾಗಿರ್ತಾರೆ, ತುಂಬಿದ ಕೊಡ ತುಳ್ಕೋದಿಲ್ಲ, ಅರ್ಕೆ ಕೊಡ ನಿಲ್ಲೋದಿಲ್ಲ. ಹಾಗಾಗಿ ಸಾಧುಗಳೆಲ್ಲ ತುಂಬಿದ ಕೊಡಗಳು, ಅವ್ರ ಹತ್ರ ಎಲ್ಲ ಇರುತ್ತೆ. ಅದರಿಂದಾಗಿ ಏನು ಜಂಬ ಇಲ್ಲ, ಸಾಮಾನ್ಯವಾಗಿರುತ್ತೆ. ಹಾಗಾಗಿ ಅವರು ಹೇಳ್ತಕ್ಕಂಥ ಒಂದು ವಾಣಿ, ಒಂದು ಶಾಲೆಗೆ ಸೇರುವ ಮಗು, ಪಾಪು ಅಥವಾ ಮಕ್ಕಳು, ಪಾಪು ಬೇಡ ಸಣ್ಣದಾಗ್ಬಿಡುತ್ತೆ ಅದು, ಮಕ್ಕಳು ಅವರಾಗಿಯೇ ಓದಿ ಆ ಪಾಠವನ್ನ ಅರ್ಥ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ರೆಡಿ ಮಾಡಲು ಅವ್ರಿಗೆ ಸಮಯ ಬೇಕಾಗತ್ತೆ. ಅದೇ ಮಗು ಕಾಡಲ್ಲೊಂದಾನೆ ಇತ್ತು, ಆ ಆನೆಗೊಂದು ಮರಿ ಇತ್ತು, ಅದನ್ನೆಲ್ಲ ಕಾಡಲ್ಲಿ ಸುತ್ತಾಡ್ಸ್ಕೊಂಡು ಬರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಬೇರೆ ಪ್ರಾಣಿಗಳು ದಾಳಿ ಮಾಡಿದ್ವು. ಆಗ ಆ ಮರಿ ಆನೆಯನ್ನ ರಕ್ಷಿಸಲು ತಾಯಿ ಒಂದು ಉಪಾಯವನ್ನ ಮಾಡ್ತು. ಅಲ್ಲಿ ಕಾಗೆಗಳು ಕೂಗ್ತಾ ಇದ್ದು, ಮಂಗಗಳು ಕೂಗ್ತಾ ಇದ್ದು, ಆ ಕಡೆ ಗಮನ ಹೋಗುವಂತೆ ಏನೋ ಆಚರಣೆ ಮಾಡಿ, ಈ ಥರದಲ್ಲಿ ಏನೋ ಒಂದು ಕತೆ ಹೇಳ್ಬಿಡ್ತಾರೆ. ನಾನು ಜಸ್ಟ್ ಫಾರ್ ಎಕ್ಸಾಂಪಲ್ಗೆ ಹೇಳಿದ್ದು. ಯಾಕೆ ಮಾಸ್ಟರ್ ಮಾಸ್ಟರ್ ಯಾರು? ಕರತಲಾಮಲಕ ಅಂದ್ರೆ ಕರಗತವಾಗಿರುತ್ತೆ ಅವರಿಗೆ ಹೇಳ್ತಕ್ಕಂಥದ್ದು. ಯಾವುದನ್ನ? ಒಂದು ಚಿತ್ರಣವನ್ನ ಕೆಲವು ವಿಷಯಗಳಲ್ಲಿ ಜೀವಗಳಿಗೆ ಅಂದ್ರೆ ಮಕ್ಕಳು ಅವರಿಗೆ ಅರ್ಥ ಮಾಡಿಸ್ತಕ್ಕಂಥ ಶಕ್ತಿ ಇರುತ್ತೆ. ಅದರಿಂದಾಗಿ ಅದಕ್ಕೆ ಪಾಠ ಅಂತ ನಾವು ಕರೀತೇವೆ. ಅವ್ರು ಹೇಳಿದ್ದನ್ನ ತಕ್ಷಣದಲ್ಲಿ ಸ್ವಲ್ಪ ಗಮನ ಕೊಡುವಂಥ ಮಕ್ಕಳು, ಯೋಗ ಏನಾದ್ರು ಓದೋದ್ರ ಬಗ್ಗೆ ಇದ್ದ ಇದ್ರೆ, ಇಲ್ಲ ಬಾಧ್ಯ ದೋಷ ಇದ್ರೆ ಕಷ್ಟ ಇರುತ್ತೆ ಅವಕ್ಕೆ, ಅವು ತಿಳ್ಕೊಬಿಡ್ತಾ. ಆ ಸಂದರ್ಭದಲ್ಲಿ ಏ ತಿಮ್ಮ, ಏ ಗುಂಡ, ಅದು ಬಿಡಿ, ಹಿಂದಿನ ಕಾಲಕ್ಕಾಯ್ತು. ಈಗಿನ ಕಾಲಕ್ಕೆ ಯಾವುದೋ ಒಂದು ಮಹೇಶ, ಸುರೇಶ, ಇನ್ಯಾವುದೋ ಒಂದು ಹೆಸರು ಇಟ್ಕೊ, ಏ ಎದ್ದೇಳು ನೀನು, ಇನ್ನು ನಾನು ಈಗ ಪಾಠ ಮಾಡ್ದಲ್ಲ ಅದ್ರ ಅದ್ರದ್ದೊಂದು ಏನಾದ್ರು ವಿಷಯ ಹೇಳೋ ಅಂದ್ರೆ ಎದ್ದೇಳಿ ಹೇಳ್ತಾರೆ, ಉತ್ತರ ಹೇಳ್ತಾರೆ, ಕೇಳ್ಕೊಂಡಿದ್ದೆ. ಅದೇ ಓದ್ಬಿಟ್ಟು ನೀನು ಹೇಳು ಅಂತಂದ್ರೆ ಆ ಮಕ್ಕಳಿಗೆ ಒಂದು ನಾಲ್ಕೈದು ದಿನ ಆದ್ರೂ ಬೇಕಾಗುತ್ತೆ. ಓದಿ ಅರ್ಥ ಮಾಡ್ಕೊಂಡು, ಗೊತ್ತಿಲ್ಲದೆ ಇರೋ ತಂದೆ ತಾಯಿನ ಕೇಳ್ಕೊಂಡು ತಿಳ್ಕೊಂಡು ಮಾಸ್ಟರ್ಗೆ ಹೋಗಿ ಹೇಳ್ಬೇಕು ಅಂದ್ರೆ ಐದು ದಿನ ಬೇಕಾಗುತ್ತೆ. ಆದ್ರೆ ಅದೇ ಮಾಸ್ಟರೇ ಪಾಠ ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಮಕ್ಕಳ ಮಿದುಳನ್ನ ತಿದ್ದುವುದೇಗೆ, ಚಿತ್ರ ರಚಿಸುವುದೇಗೆ, ಅದರಿಂದ ಫಲಿತಾಂಶವನ್ನ ಹೊರತರುವುದೇಗೆ. ಹಾಗೆ ಸಾಧು ಪುರುಷರು ಜೀವಗಳೆಂದರೇನು, ಜೀವದ ಅಧ್ಯಯನ ಎಲ್ಲ ಆಗ್ಬಿಟ್ಟಿರುತ್ತೆ ಅವರಿಗೆ. ಹಾಗಾಗಿ ಯಾವ ದೇಹ, ಯಾವ ಜೀವ, ಯಾವ ನೆಲದಲ್ಲಿ, ಯಾವ ಜಾಗದಲ್ಲಿ, ಯಾವ ಬುದ್ಧಿಮಂಡಲದಲ್ಲಿ, ಯಾವ ಶಕ್ತಿಯಿಂದ, ಯಾವ ಮಾತಿನಿಂದ, ಯಾವ ಆಚರಣೆಯಿಂದ ಏನು ಕಾರ್ಯವನ್ನ ಮಾಡಲು ಉದ್ದೇಶಿಸಿದೆ, ಅದರಿಂದ ಇಲ್ಲಿ ಹುಟ್ಟಿದೆ. ಇದಕ್ಕೆ ನಾನು ಯಾವ ಮಾರ್ಗವನ್ನು ಕೊಡಬೇಕು? ಇದು ಭೌತಿಕವಾಗಿದೆಯೋ, ಅರೆ ಭೌತಿಕವಾಗಿದೆಯೋ, ಅಥವಾ ಭೌತಿಕ ಮತ್ತು ಆಧ್ಯಾತ್ಮಿಕವಾಗಿದೆಯೋ, ಅಥವಾ ಅರೆ ಆಧ್ಯಾತ್ಮಿಕವಾಗಿದೆಯೋ, ಅಥವಾ ಆಧ್ಯಾತ್ಮಿಕವಾಗಿಯೇ ಇದೆಯೋ? ಇದಕ್ಕೆ ನಾನು ಯಾವ ಒಂದು ವಿಷಯವನ್ನ ಹೇಳಿದ್ರೆ ಇದು ಅರ್ಕೊ ಅರ್ಥ ಮಾಡ್ಕೊಳ್ತಕ್ಕಂಥ ಸ್ಥಿತಿನಲ್ಲಿದೆ. ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ ಮನುಷ್ಯನ ರೂಪಲಾವಣ್ಯಕ್ಕಿಂತ ರೂಪ ಲಕ್ಷಣಗಳೇ ಆ ಮನುಷ್ಯನ ಯೋಗ್ಯತೆಯನ್ನ ತಿಳಿಸ್ತಾರೆ ಅಂಗಸಾಮುದ್ರಿಕ ಶಾಸ್ತ್ರದಲ್ಲಿ. ಹಾಗಾಗಿ ಅದರ ಅಧ್ಯಯನ ಅವ್ರಿಗೆ ಆಗಿರುತ್ತೆ. ಹಾಗಾಗಿ ಒಂದು ಪದ ಹೇಳ್ತಾರೆ, ಉದಾಹರಣೆಗೆ ಒಬ್ಬ ವ್ಯಾಪಾರಿ ಹಣ ಸಂಪಾದನೆ ಮಾಡ್ಬೇಕು, ಹಣ ಸಂಪಾದನೆ ಮಾಡ ಹಣ ಸಂಪಾದನೆ ಮಾಡ್ಬೇಕಂತ ಹೋಯ್ತಾನೆ. ಅಪ್ಪ ನೀನು ಸಂಪಾದನೆ ಮಾಡಿದ್ದೆಲ್ಲ ಎಷ್ಟಿದೆಯೋ? ಸಾಧುಗಳು ಕೇಳ್ತಾರೆ. ಏ ತುಂಬಾ ಇದೆ, ಏ ನನ್ನ ಮೂರು ಐದು ತಲೆಮಾರಿನ ಮಕ್ಕಳೆಲ್ಲ ಕೂತ್ಕೊಂಡು ತಿನ್ಬೋದು. ಅದ್ರಲ್ಲಿ ನೀನು ಎಷ್ಟು ಶುದ್ಧ ಕರ್ಮಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದೀಯಾ, ಅದ್ರಲ್ಲಿ ಯಾರನ್ನಾರು ಕೇಳು, ಒಂದು ವರ್ಷ ಕಷ್ಟ ಅನುಭವಿಸ್ತಾರೇನ ನಿನ್ ಪರವಾಗಿ ಅಂತ.
ಆಗ ಹೋಗಿ ಕೇಳಿದ್ರೆ ಯಾರು ಒಪ್ಕೊಳ್ಳೋದಿಲ್ಲ. ಕಷ್ಟ ಯಾರು ಒಪ್ಕೋತಾರೆ? ಎಲ್ಲ ಸುಖ ಅಜ್ಜ ಆಗ್ಲಿ, ಅಜ್ಜಿ ಆಗ್ಲಿ, ತಾತ ಆಗ್ಲಿ, ಯಾರಿಗೆಲ್ಲರಿಗೂ ಸುಖನೇ ಇಷ್ಟ. ಕಷ್ಟ ಅನುಭವಿಸ್ತಾರೆ. ನಂಗಾಗಲ್ಲಪ್ಪ, ಬೇಕಾದ್ರೆ ಆ ತಿಮ್ಮನ್ ಕೇಳು, ನಂಗಾಗಲ್ಲಪ್ಪ ಆ ತಮ್ಮನ್ ಕೇಳು, ನಂಗಾಗಲ್ಲಪ್ಪ ಅಕ್ಕನ್ ಕೇಳು, ಒಬ್ರ ಮೇಲೆ ಒಬ್ರು ಹಾಕ್ಬಿಡ್ತಾರೆ ಅಲ್ವಾ? ಸಾಧುಗಳೇನ್ ಮಾಡ್ತಾರೆ, ಎಲ್ಲಿ ಅಲಿಯುತ್ತಾ ಹೋಗ್ತಿದ್ಯೋ ಐದು ತಲೆಮಾರಿನವರಿಗೆ, ಅಯ್ಯೋ ನಿನ್ನ ನೀನ್ ಬರ್ಬೇಕಾದ್ರೆ ಬರೀ ಕೈಲಿ ಬಂದಿದ್ದೆ, ದೇವ್ರೇ ನಿಂಗೆ ಐದು ತಲೆಮಾರಿನಷ್ಟು ಕೊಟ್ಟಾನೆ ಅಂದ್ರೆ ಬಂದ್ ನಿನ್ ಮಕ್ಳು ಮೊಮ್ಮಕ್ಳಿಗೆ ಕೊಡಲ್ವೇನೋ? ನೀನ್ ಹತ್ರ ಯಾವ್ದು ಉಳ್ಕೊಳ್ಳುತ್ತೋ, ಏನ್ ಸಂಪಾದನೆ ಮಾಡಿದ್ಯೋ ಅಂತದನ್ನ ಸಾಧು ಕೇಳ್ತಾರೆ. ನಿನ್ನ ಹತ್ರನೇ ಉಳ್ಕೊಳ್ಳೋ ಅಂಥದ್ದು ಏನಪ್ಪಾ ಸಂಪಾದನೆ ಮಾಡಿದ್ದೀ ಅಂತ. ಆಗ ಅವ್ನ್ ಗೊತ್ತಾಗಲ್ಲ, ತಲೆ ಕೆರ್ಕೊತಾನೆ, ನನ್ನ ಹತ್ರ ಉಳ್ಕೊಳ್ಳೋದೇನಿದೆ, ನನ್ನ ಹತ್ರ ಎಲ್ಲ ಏನ್ ಸಂಪಾದನೆ ಮಾಡಿದ್ದೆಲ್ಲ ಇದೆ, ಅಯ್ಯೋ ನೀನ್ ಸತ್ತೋದ್ರೆ ಬರೋದಿಲ್ಲ ಅದೆಲ್ಲ, ಬರುತ್ತಾ? ನಿಮ್ಮ ಅಜ್ಜ ತಾತ ತಗೋಗಿದ್ದಾರಾ? ಬರುತ್ತೇನಪ್ಪ ಅಂತಾರೆ. ಇಲ್ಲ ಗುರುಗಳೇ ಅಂತಾನೆ ಸಾಧುಗಳೇ, ಅದ್ರಲ್ಲಿ ಹೇಳಕ್ಕೇನ್ ತೊಂದರೆ ಇಲ್ಲ, ಹಣ ಸಂಪಾದನೆ ಮಾಡ ಬುದ್ಧಿ ಇದ್ದವ್ರಿಗೆ ಎಲ್ಲ ಅವ್ರೇನ್ ತಗೋ ಇಲ್ಲ, ಎಲ್ಲ ಬಿಟ್ಟು ಹೋಗ. ಮತ್ ನೀನು ಬಿಟ್ಟು ಹೋಯ್ತಲ್ಲ, ನೀನೇನ್ ತಗೋಗ್ತಿ ಜೊತೆಗೆ? ನೀನು ವ್ಯಾಪಾರ ಉದ್ಯಮ ಮಾಡಿ ಅಥವಾ ಯಾವುದೋ ಒಂದು ಹಣ ಸಂಪಾದನೆ ಮಾಡ್ತಕ್ಕಂಥ ಕಾರ್ಯ ಮಾಡಿ, ಅದರಲ್ಲಿ ನೀನು ಯಾರಿಗೆ ಮೋಸಿ ಮಾಡಿದ್ದೆ, ಮೋಸ ಮಾಡಿದ್ದೆ, ಯಾರಿಗೆ ಬತ್ತಿ ಇಟ್ಟಿದ್ದೆ, ಯಾರಿಗೆ ತೊಂದರೆ ಕೊಟ್ಟಿದ್ದೆ, ಯಾರ ಸುಖ ಕಿತ್ಕೊಂಡಿದ್ದೆ, ಯಾರಿಗೆ ನೋವು ಕೊಟ್ಟಿದ್ದೆ, ಅದನ್ನೇ ನೀನ್ ಜೊತೆಲಿ ತಗೊಂಡು ಹೋಗೋದು. ಅದರ ಲೆಕ್ಕಕ್ಕೆ ತುಂಬಾ ಬಲಯುತವಾಗಿದ್ದವರಿದ್ದಾರೆ ನೀನು ಹಿಡ್ಕೊಂಡು ಶಿಕ್ಷೆ ಮಾಡ್ಲಿಕ್ಕೆ, ಏನ್ ಮಾಡ್ತೀಯಾ ಅಂತ. ಇಡೀ ಜೀವನದಲ್ಲಿ ಅಷ್ಟೊಂದು ಆದಾಯ ಸಂಪಾದನೆ ಮಾಡಿದ್ರೆ ಜ್ಞಾನ ಎಲ್ಲೂ ಲಭ್ಯ ಆಗಿರ್ಲಿಲ್ಲ. ಸಾಧಕಗಳ ಜೀವನದ ಅರ್ಥವನ್ನ, ಜೀವನದ ಸಂಕೋಲೆಯನ್ನ ಬಿಡಿಸ್ತಕ್ಕಂಥ ವಾಣಿಯನ್ನ ಜೀವದ ಮಧ್ಯದಲ್ಲಿ ಬೆಳಕಿನ ರೂಪದಲ್ಲಿ ಇಟ್ಬಿಡ್ತಾರೆ. ಆಗ ಜೀವ ಕೂತ್ರು ನಿಂತು ಆಲೋಚನೆ ಮಾಡ್ಕೊ, ಹೋಗಿ ಮನೆಗೆ ಹೋಗಿ ಕೇಳ್ಕೊ. ಒಂದು ಒಬ್ಬ ದರ್ಡುಕೋರ ಅಥವಾ ಕಳ್ಳ ಆಗಿರ್ತಕ್ಕಂಥವ್ರ ಕತೆ ಕೇಳಿರ್ತೀರಿ ನೀವು. ಅಪ್ಪ ಇಷ್ಟೊಂದೆಲ್ಲ ಹೊಡೆದೊಡ್ದೆಲ್ಲ ಸಾಕ್ತಾ ಇದ್ದೀನಿ, ನೀನ್ ಹೆಂಡ್ತಿ ಮಕ್ಳು ಎಲ್ಲ ಹೊಡ್ಕೊಂಡು ಹೊಡ್ಕೊಂಡು ಜೀವ ಪ್ರಾಣಿಗಳಿಗೆಲ್ಲ ಹೊಡ್ಕೊಂಡು ತಗೊಂಡೋಗಿ ಸಾಕ್ತಾ ಇದೆಯಲ್ಲ, ಈ ಪಾಪಕರ್ಮಗಳನ್ನ ಯಾರ ನಿನ್ನ ಹೆಂಡತಿ ಮಕ್ಳು ತಗೋತಾರೆ ಅನ್ನೋ ಕೇಳ್ಬರೋಗು ಅಂತ ಕಳ್ಸಿದ್ರೆ ಇಲ್ಲ ಅಂದ್ರೆ ಆಗ ಬಂದು ಅವ್ನು ಸಾಧುಪುರುಷ ಅಂತಾರೆ. ಅಯ್ಯೋ ನೀವು ಹುಟ್ಟಿದ್ದೀರಿ, ನೀವು ನಿಮ್ಗೂ ಶಕ್ತಿ ಇದೆ, ಮಕ್ಳಿಗೂ ಶಕ್ತಿ ಇದೆ, ನಿಮ್ ನಿಮ್ ಕಾರ್ಯ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ನು ಸಾಧುಪುರುಷ ಆಗ್ತಾನೆ. ಯಾರು ಒಪ್ಕೊಳ್ಳೋದಿಲ್ಲ ಅವ್ರ ಕರ್ಮ, ಅಶುದ್ಧ ಕರ್ಮಗಳನ್ನ ನಾನು ಅನುಭವಿಸ್ತೀನಿ ಅಂತ ಒಪ್ಕೊಳ್ಳೋಕೆ ಹೋಗೋದಿಲ್ಲ ಯಾರು. ಹೀಗೆ ಸಾಧು ಪುರುಷರ ವಾಣಿಗಳೇನಿರ್ತಾವೆ, ಜೀವನದ ಕೈಗನ್ನಡಿ, ಜೀವನ ದರ್ಶನವನ್ನ ನೀಡ್ತಕ್ಕಂತಹ ಅಶರೀರವಾಣಿ. ಅಶರೀರವಾಣಿ ಅಂದ್ರೆ ಏನು? ಅದಕ್ಕೆ ಶರೀರ ಇಲ್ಲ. ಅದು ಯಾರು? ನಿರಾಕಾರ. ಹಾಗಾದ್ರೆ ನಿರಾಕಾರ ಯಾರು? ಭಗವಂತ. ಭಗವಂತನ ಕಾರ್ಯವನ್ನ ಮಾಡ್ತಕ್ಕಂಥವ್ರು ಯಾರು? ಮಿಂಚು ಗುಡುಗು ಸಿಡಿಲು ಬರ್ತಕ್ಕಂಥ ಸಂದರ್ಭ ಏನಿದೆ, ಅದೇ ರೀತಿಯಾಗಿ ಆಕಾಶದಲ್ಲಿ ಬರ್ತಾವ ಅಶರೀರವಾಣಿ. ಹಾಗೆ ಸಾಧು ಪುರುಷರು ಕೂಡ ಹೇಳ್ತಕ್ಕಂಥದ್ದು ಅದನ್ನೇ.
ಜೀವಗಳನ್ನ ನೀನು ಜೀವವನ್ನಾಗಿಯೇ ನೋಡು, ಜೀವದ ಜೀವನವನ್ನ ಜೀವನವನ್ನಾಗಿಯೇ ನೀನು ನೋಡು. ಯಾವುದು ಬೆನ್ನ ಹಿಂದೆ ನಿನ್ನಿಂದೆ ಬರುವುದಿಲ್ಲವೋ ಆ ವಿಚಾರಕ್ಕೆ ಬಾಧಿತನಾಗಬೇಡ. ಆ ವಿಚಾರದಲ್ಲಿ ನಿನ್ನನ್ನ ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಳ್ಳಬೇಡ. ಯಾವುದು ನಿನ್ನನ್ನ ಭಯದಿಂದಿರಿಸಲು ಬಾಂಧವ್ಯ ಎಂಬ ಸಂಕೋಲೆಯನ್ನ ನಿರ್ಮಾಣ ಮಾಡುತ್ತದೆಯೋ ಹೇ ಜೀವವೇ, ಅದರ ಬಗ್ಗೆ ಸ್ವಲ್ಪ ಅವಲೋಕಿಸು. ಬಂಧನ ನಿನ್ನ ಕರ್ಮಗಳಲ್ಲಿ ನಿರ್ಮಾಣವಾದರೂ ಮನುಜಕುಲ ಅದು ಮನೆಯ ಸಂಬಂಧ, ಸಮಾಜದ ಸಂಬಂಧ, ಪ್ರಕೃತಿಯ ಸಂಬಂಧ, ಎಲ್ಲವೂ ನಿನ್ನ ದೇಹ ಇರುವವರೆಗೆ ಜೊತೆ ಇರುತ್ತದೆ. ನಿನ್ನ ದೇಹದ ಪರಿವರ್ತನೆಯ ನಂತರದಲ್ಲಿ ಬರುವುದೇ ಸಂಕೋಲೆಗಳು. ಅದಕ್ಕೆ ನೀನೇ ಹೊಣೆ ಕಂದ ಅಂತಾರೆ. ಆಗ ಜೀವ ಸ್ವಲ್ಪ ಆಲೋಚನೆಯನ್ನು ಮಾಡ್ತಕ್ಕಂಥ ವಿಭಾಗ. ಸಾಧು ಪುರುಷರ ವಾಣಿಗಳು ಹೇಗೆ ಜೀವನದ ದಿಕ್ಕನ್ನ ಬದಲಿಸುತ್ತದೆ ಅಂದರೆ, ಜೀವನದ ಅಂತರ್ಗತ ಅಂಶಗಳು ನಾವು ಹಿರಣ್ಯಗರ್ಭ ಅಂತ ಕರೀತೇವೆ. ಅದರಲ್ಲಿ ವಿಶೇಷವಾಗಿ ಜಿಂಕೆಯನ್ನ, ಆ ಸೀತಾಮಾತೆ ಮಾಯಾವಿ ಜಿಂಕೆ ಅದು ಬಿಡಿ, ಆ ಜಿಂಕೆಯಲ್ಲಿ ಸುವಾಸನೆಯಿಂದ ಕೂಡಿರ್ತಕ್ಕಂಥದ್ದನ್ನ ಅದೇನು ತನ್ನ ದೇಹದೊಳಗೆ ಇಟ್ಕೊಂಡಿತ್ತು ಅದನ್ನ ಪಡಿಬೇಕು ಅನ್ನೋ ಕಾರಣಕ್ಕೆ ಎಷ್ಟೋ ಜನ ಏನೇನು ತುಂಬಾ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಒಂದು ಗಮನಿಸಿ, ಹೂವಿನ ದಳಗಳನ್ನ ನೋಡ್ತೇವೆ, ಕಮಲದ ದಳಗಳನ್ನ ನೋಡ್ತೇವೆ, ಕಮಲದಲ್ಲಿನ ಆ ಒಂದು ಹೂ ಗುಚ್ಛವನ್ನು ಕೂಡ ನೋಡ್ತೇವೆ. ಅದರಲ್ಲಿ ಅದರಲ್ಲಿ ಇರ್ತಕ್ಕಂಥ ಮಕರಂದದ ಅಂಶ ತೀರಾ ಕಡಿಮೆ. ಅದು ಜೇನು ತನ್ನ ಕೊಕ್ಕಿನ ಮೂಲಕ ಹೀರ್ಕೊಳ್ಳುತ್ತೆ. ಒಂದು ಹೂ, ಹೂವಿನ ದಳಗಳು, ಅದರಲ್ಲಿ ಇರ್ತಕ್ಕಂಥ ಲತೆ, ಲತೆ ಅಂದ್ರೂ ಕೂಡ ಅದೇನೆ. ಈಗ ಅದ್ರ ಮಧ್ಯದಲ್ಲಿ ತಾವರೆ ಹೂವಲ್ಲಿ ಇರುತ್ತೆ ನೋಡಿ, ಅದರಲ್ಲಿ ಜೇನು ಅದರ ಮಕರಂದ ಸ್ವಲ್ಪ ಹೀರ್ಕೊಳ್ಳುತ್ತೆ. ಅಂದ್ರೆ ಆ ಹೂವಿಗೆ ಒಂದು ಆಧಾರ ಎಂಬತಕ್ಕಂಥದ್ದೇನು? ಆ ಮಕರಂದ. ಮನುಷ್ಯನ ಜೀವಕ್ಕೆ ಆಧಾರ ಎಂಬತಕ್ಕಂಥದ್ದೇನು? ಆತ್ಮ. ಹಾಗಾಗಿ ಅಷ್ಟು ದೊಡ್ಡ ಹೂವಿನಲ್ಲಿ ಮಕರಂದಕ್ಕೆ ಮಹತ್ವ, ಇಷ್ಟು ದೊಡ್ಡ ದೇಹದಲ್ಲಿ ಆತ್ಮಕ್ಕೆ ಮಹತ್ವ. ಸಾಧು ಪುರುಷರು ಪರಿವರ್ತನೆ ಆಗ್ತಕ್ಕಂಥದ್ದೆಲ್ಲವನ್ನೂ ಕೂಡ ಧೂಳೀಪಟವೆಂದು ವರ್ಣಿಸಿ ಯಾವುದು ಶಾಶ್ವತ ಅದರತ್ತ ಗಮನ ಇಡು ಎಂಬತಕ್ಕಂಥ ಸಂದೇಶವನ್ನು ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸಂಪಾದನೆ ಮಾಡು, ನೀನು ನಿರಂತರ ಚಿರಂಜೀವಿ.
ಇದ್ರ ಬಗ್ಗೆ ಕಾರ್ಯವನ್ನ ಮಾಡು ಎಂಬತಕ್ಕಂಥ ಸಂದೇಶಗಳನ್ನ ಕೊಡ್ತಕ್ಕಂಥದ್ದು. ಅದನ್ನ ನೀವು ಬುಕ್ಸಲ್ಲಿ ಎಲ್ಲೆಲ್ಲಿ ಎಲ್ಲೆಲ್ಲೂ ಕೇಳಿರ್ತೀರಿ. ಅವರಿಗೆ ನಾವು ಸಾಧು ಪುರುಷರು ಅಂತ ನಾವು ಕರೀತೇವೆ. ಸಾಧು ಯಾವುದೇ ಆಸೆ ಆಕಾಂಕ್ಷೆ ಪ್ರತ್ಯಕ್ಷ ಪರೋಕ್ಷ ಯಾವುದೂ ಇಲ್ಲ, ಎಲ್ಲ ನೇರ ನೇರ. ಆದ್ರೆ ಅವ್ರು ಹೇಳೋದಿಲ್ಲ. ಕರ್ಮಗಳಿಗೆ ವಿರುದ್ಧವಾಗಿ ಆ ಜೀವಕ್ಕೆ ಗೊತ್ತಾಗ್ಬಿಟ್ರೆ ಏನಾದ್ರೂ ವಿಷಯ, ಆ ಕರ್ಮಗಳನ್ನ ಮಾಡೋದಿಲ್ಲ. ಅದಕ್ಕೆ ಶ್ರೀಮನ್ನಾರಾಯಣ ಆ ಯೋಗಮಾಯೆಯನ್ನ ಸುಮ್ಮನಿರ್ಲಿಕ್ಕೆ ಬಿಡೋದಿಲ್ಲ. ಏನ್ ಮಾಡುತ್ತೆ? ಆ ಮಾಯೆ ಒಳಗಡೆ ಇಡು, ಅವರೆಲ್ಲ ಸ್ವಲ್ಪ ಎಚ್ಚರ ಬಿಟ್ರೆ ಇಲ್ಲಿಂದ ಬಿಟ್ಟು ಬಂದ್ಬಿಡ್ತಾರೆ. ಕರ್ಮದ ಲೆಕ್ಕಾಚಾರಕ್ಕೆ ನಾವೇನ್ ಮಾಡಿದ್ವಿ, ಅವನು ಹೋದ ಜನ್ಮದಲ್ಲಿ ನನಗೆ ಹೊಡೆದಿದ್ದ, ನಾನು ಈ ಜನ್ಮದಲ್ಲಿ ಹೊಡೆಯೋಣ ಅಂತಿದ್ದೆ, ನೀನೇ ಒಪ್ಕೊಂಡಿದ್ದಲ್ಲ ಬಿಡು, ಇನ್ನೊಂದ್ಸರಿ ಅವನಿಗೆ ಒಂದೆರಡು ಏಟು ಹೊಡಿವಂತ ನೀನೇ ಅಂತ. ಮತ್ತೆ ಅದ್ ಹೆಂಗ್ ಮಾಯೆ ತೆಗ್ದೆ, ಅವನು ಎಚ್ಚರ ಇಲ್ಲಿಂದ ಹೋತಾನೆ, ನನಗೆ ಅನ್ಯಾಯ ಮಾಡ್ದಲ್ಲ ನೀನು ಅಂತ ಹೋಯ್ತಾರೆ ಅಲ್ವಾ? ಅದಕ್ಕೋಸ್ಕರ ಮಾಯೆನ ಇಟ್ಬಿಟ್ಟಿರ್ತಾರೆ. ಹಾಗಾಗಿ ಹೊಡೆದಾಟ ಆಗಿರ್ಬೋದು, ಒಂದು ಒಳ್ಳೆ ಶುಭಾಚರಣೆಗಳೇ ಆಗಿರ್ಬೋದು. ಆದ್ರೆ ನಾನ ಯಾರು ಗಂಡ ಹೆಂಡತಿ ಆಗಿರ್ತಾರೆ, ಹೆಂಡತಿ ಗಂಡನಾಗಿ ಸಾಕಿರ್ತಾರೆ, ಅವ್ರು ಇನ್ನೊಂದ್ ಜನ್ಮದಲ್ಲಿ ಬಂದು ಅದನ್ನ ತಿರುವಳಿ ಮಾಡ್ಬೇಕಂದ್ರೆ ಇಲ್ಲಿ ಲೆಕ್ಕಾಚಾರ ನೋಡಿ. ಗಂಡ ಹೆಂಡತಿ ಸಾಕಿದ್ರೆ ಇನ್ನೊಂದ್ ಜನ್ಮದಲ್ಲಿ ಅವ್ನು ಗಂಡ ಆಗಿ ಅವನ ಅವನ ಹೆಂಡತಿ ಆದಾಗ ಅಲ್ಲಿ ಅವ್ನು ಸಾಕ್ಬೇಕು. ತಿರುವಳಿ ಲೆಕ್ಕಾಚಾರ, ಸುಖ ಇದ್ದರೂ ಲೆಕ್ಕಾಚಾರ, ದುಃಖ ಇದ್ದರೂ ಲೆಕ್ಕಾಚಾರ. ಅದಕ್ಕೆ ಇಲ್ಲಿ ಗೊತ್ತಿದ್ದವ್ರು ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ನೋಡ್ತಾರೆ. ಹೇಗೆ ಹೋಗೋಗು ಸಿಗಾಕೊಂಡ್ಬಿಡ್ತೇವೆ. ಈ ಜೀವನದ ಒಂದು ಅಂತರ್ಗತ ಸ್ಥಿತಿಯನ್ನ ಸಾಧು ಪುರುಷರು ಬಲು ಸರಳವಾಗಿ ತೆಂಗಿನ ಕಾಯೊಳಗೆ ಅಥವಾ ತೆಂಗಿನ ಮೊಟ್ಟೆಯೊಳಗೆ ನೇರವಾಗಿ ಕೊಬ್ಬರಿಯಲ್ಲಿ ಉತ್ಪನ್ನವಾಗುವ ಎಣ್ಣೆಯನ್ನ ತೆಗೆದು ಬಿಡ್ತಾರೆ. ಇದು ತೆಂಗಿನ ಮರ, ಇದು ಹೀಗ್ ಬೆಳೆಯುತ್ತೆ, ಹಾಗೆ ಬೆಳೆಯುತ್ತೆ, ತೆಂಗಿನಕಾಯಿ ಆಗುತ್ತೆ, ಆಮೇಲೆ ನಂತರದಲ್ಲಿ ಕೊಬ್ಬರಿ ಆಗುತ್ತೆ, ಅದರ ನಂತರದಲ್ಲಿ ಎಣ್ಣೆ ಬರುತ್ತೆ, ಹಾಗೆ ಹೀಗೆ ಅಂತ ಹೇಳುದಿಲ್ಲ ಅವರು. ನೇರವಾಗಿ ಮೂಲ ಫಲಕ್ಕೆ ವಿಚಾರಧಾರೆಯತ್ತ ಸಾಕ್ತಾರೆ. ಹಾಗಾಗಿ ಸಾಧು ಪುರುಷರ ವಾಣಿಗಳನ್ನ ಕೇಳಬೇಕು. ಅದನ್ನ ನಾವು ಹಿರಿಯರ ನಾಳ್ನುಡಿ ಅಂತೇವೆ. ನಾಳ್ನುಡಿ ಅಂತ ಯಾಕಂತೇವೆ ಅಂದ್ರೆ, ಇದರಲ್ಲಿ ಒಬ್ರು ಸೇರಿರೋದಿಲ್ಲ, ಎಲ್ಲ ನಾಡೆಲ್ಲ ಕೂಡ ಆಚರಣೆಯನ್ನ ಮಾತುಗಳನ್ನ ಆಡಿರುತ್ತೆ. ಆ ನುಡಿ ಅಂದ್ರೆ ಅದು ಮಾತಾಗಿರುತ್ತೆ. ಅದಕ್ಕೆ ಅವಕ್ಕೆಲ್ಲ ನಾಣ್ಣುಡಿ ಅಂತ ಕರಿತೇವೆ, ಒಗಟು ಅಂತ ಕರಿತೇವೆ, ಚುಟುಕುಗಳು ಅಂತ ಕರಿತೇವೆ, ಗಾದೆಗಳು ಅಂತ ಕರಿತೇವೆ. ಗಾದೆ ಸುಳ್ಳಾದ್ರೂ ವೇದ ಸುಳ್ಳಾಗೋದಿಲ್ಲ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗೋದಿಲ್ಲ ಅಂದ್ರೆ ಈಗಿನ ಕಾಲದಲ್ಲೆಲ್ಲ ಮೊದ್ಲೆಲ್ಲ ಹೇಳು, ಊರಿಗೆ ಬಂದವಳು ನೀರಿಗೆ ಬರೋದಿಲ್ವಾ? ಈಗೆಲ್ಲರ ಮನೇಲಿ ನಲ್ಲಿ ಇದ್ದ ಬೋರ್ವೆಲ್ ಇದ್ದ ಎಲ್ಲಿ ನೀರಿಗೆ ಬರ್ತಾರೆ? ಮೊದ್ಲೆಲ್ಲ ಏ ಬಿಡು, ಮದ್ವೆ ಆದ್ರೆ ಯಾವ ಮದ್ವೆಗೆ ಹೋಗಕ್ಕೆ ಆಗ್ಲಿಲ್ಲ, ಆ ಹುಡ್ಗ ಹುಡ್ಗಿ ನೋಡ್ಬೇಕಾಗಿತ್ತು ಅಂತ ಯಾರು ಅಂದ್ರೆ, ಏ ಬಿಡು ಊರಿಗೆ ಬಂದವಳು ನೀರಿಗೆ ಬರಲ್ವಾ ಅನ್ನೋ ಬಾವಿ ಹಿಂದೆ ಊರಿಗೊಂದೇ ಬಾವಿ, ಊರು ಉದ್ಧಾರ ಮಾಡ್ಲಿಕ್ಕೆ ಹಿರಿಯರು ಒಳ್ಳೆ ವ್ಯವಸ್ಥೆ ಮಾಡಿದ್ರು. ಈಗ ನೋಡಿದ್ರೆ ಎಲ್ಲಾತಲೂ ಭೂಮಿಯನ್ನ ಕೊರೆದು ಕೊರೆದು ಭೂಮಾತೆಯನ್ನೇ ಜೋಳ್ ಮಾಡಾಕ್ತಾ ಇದ್ದಾರೆ.
ಗಾದೆ ನೋಡಿ ಹೇಗಿದೆ, ಊರಿಗೆ ಬಂದವ್ರು ನೀರಿಗೆ ಬಂದೇ ಬರ್ತಾರೆ, ನೀರಿಗೆ ಬರ್ದೇ ಇರ್ತಾರ ಅಲ್ವಾ? ಹಾಗೆ ಆ ಅರ್ಥವನ್ನ ನೀವು ಗಮನಿಸಿದರೆ, ಅಂದ್ರೆ ಸಾಧುಗಳು ಅಂದ್ರೆ ಮೂಲಾರ್ಥವನ್ನ ತೆಗಿತಾರೆ, ಪಾಠದಲ್ಲಿ ಇರ್ತಕ್ಕಂಥ ಸಾರಾಂಶ, ಹಾಗೆ ಜೀವನದಲ್ಲಿ ಇರ್ತಕ್ಕಂಥ ಸಾರಾಂಶವನ್ನ ಸಾಧು ಪುರುಷರು, ಸಿದ್ಧ ಪುರುಷರು ವಿಷಯಗಳಲ್ಲಿ ಕೊಟ್ಟಿರ್ತಾರೆ. ಅದರಿಂದಾಗಿ ಅವರ ವಾಣಿಗಳನ್ನ, ವಿವೇಚನೆಗಳನ್ನ, ವಿಚಾರಧಾರೆಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ, ಹಾಗಾದ್ರೆ ಆ ಸಾಧು ಪುರುಷರು ಯಾರು? ಯಾವ ವಿಷಯಗಳಲ್ಲಿ ತನಗೂ ನೋವುಂಟಾಗುವುದಿಲ್ಲ, ಪರರಿಗೂ ನೋವುಂಟಾಗುವುದಿಲ್ಲ, ಅದು ಸಾಧು ಪುರುಷರ ವಾಣಿ. ಗಮನಿಸಿ, ಯಾವ ಭಾಷೆ, ಯಾರು, ಯಾವ ಧರ್ಮ, ಯಾವ ಜಾತಿ, ಎಲ್ಲಿ ಯಾರೇ ಆಗಿರ್ಲಿ, ಸಾಧು ಪುರುಷರ ವಾಣಿ ಹೇಗಿರುತ್ತೆ? ಅವ್ರಿಗೆ ಜೀವದ ಬಗ್ಗೆ ಗೊತ್ತಿರುತ್ತೆ, ಆತ್ಮದ ಬಗ್ಗೆ ಗೊತ್ತಿರುತ್ತೆ, ಜಗತ್ತಿನ ಬಗ್ಗೆ ಗೊತ್ತಿರುತ್ತೆ, ಸೃಷ್ಟಿಯ ಬಗ್ಗೆ ಗೊತ್ತಿರುತ್ತೆ, ಪರಿವರ್ತನೆಯ ಬಗ್ಗೆ ಗೊತ್ತಿರುತ್ತೆ. ಸೃಷ್ಟಿ ಸ್ಥಿತಿ ಲಯವನ್ನ ಅರಿತವರು, ಭೂತ ವರ್ತಮಾನ ಭವಿಷ್ಯತ್ ಕಾಲದ ಬಗ್ಗೆ ತಿಳಿದವರು, ಜೀವದ ಪ್ರಕೃತಿ ಲಕ್ಷಣ ಪರಿವರ್ತನೆ ಬಗ್ಗೆ ಅರಿತವರು. ಹಾಗಾಗಿ ಯಾವುದೇ ಸಾಧು ಪುರುಷರ ವಾಣಿ ಅಂದರೆ ಅದು ತನ್ನ ಹಿತ ಪರರ ಹಿತವನ್ನು ಕೂಡ ಪ್ರತಿನಿಧಿಸುವುದಾದರೆ ಅದು ಸಾಧುವಾಣಿ. ತನ್ನ ಹಿತವನ್ನ ಸಾಧಿಸಿ ಪರರನ್ನ ನೋಯಿಸುವುದಾದರೆ ಅದು ಧೂರ್ತವಾಣಿ. ಸಾಧು ಪುರುಷರ ವಾಣಿ ಹೇಗೆ ಪತ್ತೆ ಮಾಡಬೇಕು? ತನಗೂ ಹಿತವನ್ನ ನೀ, ತನಗೂ ಒಳಿತಾಗ್ತಕ್ಕಂಥದ್ದಿರ್ಬೇಕು, ಅನ್ಯರಿಗೂ ಕೂಡ ಒಳಿತಾಗ್ತಕ್ಕಂಥ ವಾಣಿ ಇರಬೇಕಾದ್ರೆ. ಹಾಗಿದ್ರೆ ಅದು ಸಾಧು ಪುರುಷರ ವಾಣಿ. ಅದಕ್ಕೆ ತದ್ವಿರುದ್ಧವಾಗಿದ್ದರೆ ಅದು ಧೂರ್ತ ಪುರುಷರ ವಾಣಿ. ಅಥವಾ ಪುರುಷರು ಅಂದ್ರೆ ಗಂಡಸರು ಅಂತಾನೆ ತಗೋಬೇಡಿ, ಜೀವಿಗಳು ಹೆಣ್ಣು ಅದು ಆಗಿರ್ಬೋದು, ಹೆಂಗಸರು ಆಗಿರ್ಬೋದು, ಅವರ ವಾಣಿ. ಹಾಗಾಗಿ ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಸಾಧು ಪುರುಷರು ಸಿದ್ಧ ಪುರುಷರು ಅಂದ್ರೆ ಯಾವುದು ಜೀವಕ್ಕೆ ನೋಯಿಸೋದಿಲ್ಲೋ, ಬಾಧಿಸೋದಿಲ್ಲೋ, ತೊಂದರೆ ಕೊಡೋದಿಲ್ವೋ, ಹಾನಿ ಮಾಡೋದಿಲ್ಲ, ಅದು ಸ್ವಯಂ ತನಗೂ ಹಾನಿಯಾಗದೆ ಪರರಿಗೂ ಕೂಡ ಹಾನಿಯಾಗದಂತೆ. ಎಲ್ಲಿ ಜೀವಲೇಖನಗಳಿರುತ್ತವೋ, ಜೀವಗಳಿಗೆ ಸಂಬಂಧಪಟ್ಟಂತ ಲೇಖಗಳು, ಲೇಖನಗಳು ಅಂದ್ರೇನು? ಕಾವ್ಯಗಳು, ಕಥೆಗಳು, ಪ್ರಬಂಧಗಳು, ಸಾರಾಂಶಗಳು, ತಿಳುವಳಿಕೆಗಳು, ಚಟುವಟಿಕೆಗಳು ಇತ್ಯಾದಿ ಇತ್ಯಾದಿ ಬರ್ದಿರ್ತಕ್ಕಂಥದ್ದು, ಅದಕ್ಕೆ ಲೇಖನಗಳು ಅಂತ ನಾವು ಕರೀತೇವೆ. ಹಾಗಾಗಿ ಜೀವಲೇಖನಗಳು ಯಾರು ಬರ್ದಿರ್ತಾರೆ, ಅದರಲ್ಲಿ ನಿಮ್ಮ ಜೊತೆಗೆ ಅನ್ಯರು ಅಂತಂದ್ರೆ ಮನುಷ್ಯ ಮಾತ್ರ ತಗೋಬಾರ್ದು. ಪ್ರಾಣಿ, ಪಕ್ಷಿ, ಜೀವ, ಜಂತು, ದೇಹ ಬಿಟ್ಟಿರ್ತಕ್ಕಂಥ ಆತ್ಮಗಳು ಇದ್ದಾವೆ. ಹಾಗಾಗಿ ಎಲ್ಲರ ಹಿತವನ್ನ ಕಾಯ್ತಕ್ಕಂಥದ್ದಿರಬೇಕು. ಹಾಗಿದ್ರೆ ಅದು ಸಿದ್ಧ ಪುರುಷರ ವಾಣಿ, ಇಲ್ಲದಿದ್ದರೆ ಧೂರ್ತ ಜನರ ವಾಣಿ.
ಆ ಥರದ ಸಾಧುಪುರುಷರ ಮತ್ತು ಸಿದ್ಧಪುರುಷರ ವಿಚಾರಧಾರೆಗಳು ನಿಮಗೆಲ್ಲಾದರೂ ಲಭ್ಯ ಆದರೆ, ಅಥವಾ ಈಗ ಜಗತ್ತಿನಾದ್ಯಂತ ಈ ಕಲಿಯುಗದಲ್ಲಿ ಹಾನಿಕಾರಕ ಕಾರ್ಯಗಳು ನಡ್ತಿರೋದ್ರಿಂದ ಯಾವ ಒಳ್ಳೆ ಜೀವಿಗಳಿದ್ದಾವೆ ಅವ್ರು ತಮ್ಮನ್ನು ತಾವು ಉಳಿಸ್ಕೊಳ್ಳೋದಕ್ಕೆ ಗೌಪ್ಯವಾಗಿ ಆದರೂ ಸರಿ, ಗೂಢವಾಗಿ ಆದರೂ ಸರಿ, ಯಾರಿಗೆ ಗೊತ್ತಿಲ್ಲದಂತೆ ಇದ್ರೂ ಸರಿ, ಅಲ್ಲ ಸ್ವಲ್ಪ ಆಗಿರ್ಬೋದು, ಮಧ್ಯಮ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು, ತನ್ನಲ್ಲಿ ತಾನು ಆಧ್ಯಾತ್ಮಿಕ ಪ್ರಗತಿಯನ್ನ ಹೊಂದುತ್ತಾ ಇದ್ದಾರೆ. ಎಲ್ಲ ಯೋಗ, ಧ್ಯಾನ, ಮೆಡಿಟೇಷನ್, ಮಂತ್ರ, ಪೂಜೆ, ದೇವರ ದರ್ಶನ, ಹೋಮ, ಹವನ, ಜಾತ್ರೆ, ಉತ್ಸವ, ದಾನ, ಧರ್ಮಾದಿ ಕಾರ್ಯಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಕಲಿಯುಗದಲ್ಲಿ ಹಾನಿಕಾರಕ ಸ್ಥಿತಿ ನಿರ್ಮಾಣ ಆಗಿದ್ದು, ಇದು ಯಾವಾಗ ಅತಿರೇಕ ಎಂಬತಕ್ಕಂಥ ಗೆರೆಯನ್ನ ದಾಟ್ಲಿಕ್ಕೆ ಹೋಗುತ್ತೆ, ಆ ಸಂದರ್ಭದಲ್ಲಿ ಅಲ್ಲೇ ಅತಿರೇಕ ಆಗ್ಲಿಕ್ಕೆ ಭಗವಂತ ಬಿಡೋದಿಲ್ಲ. ಕಲಿಯುಗದ ಅಂತ್ಯಕ್ಕೆ ದಾರಿಯಾಗುತ್ತೆ. ಆ ಸಂದರ್ಭದಲ್ಲಿ ಯಾರು ಉಳ್ಕೋಬೇಕಲ್ವಾ? ಹಾಗಾಗಿ ಎಲ್ಲೆಲ್ಲಿ ನೋಡಿ, ಯಾವ್ಯಾವ ಭಾಷೆ ನೋಡಿ, ಯಾವ್ಯಾವ ದೇಶ ನೋಡಿ, ಯಾವ್ಯಾವ ಜಾಗ ನೋಡಿ, ಯಾವ್ಯಾವ ಜನ ನೋಡಿ, ಎಲ್ಲರಿಗೂ ಕೂಡ ದೈವಿಕ ಸಂದೇಶಗಳು ಲಭ್ಯ ಆಗ್ತಾ ಇದ್ದ. ಹಾಗಾಗಿ ಅಲ್ಲೇನಾದ್ರೂ ನಾನು ಹೇಳಿದಂಥ ವಾಣಿ ಇದ್ರೆ, ನಿಮ್ಮ ಹಿತ ಮತ್ತು ಪರರ ಹಿತ ಇದೆರಡೂ ಇದ್ರೆ ಅದು ಸಾಧುವಾಣಿ. ಇನ್ನ ಬೇರೆ ಯಾವುದೇ ಸಂದೇಶಗಳಿದ್ದರೂ ಅದು ಧೂರ್ತವಾಣಿ. ಹಾಗಾಗಿ ನೀವು ಸಂದೇಶಗಳನ್ನ ಆರಾಮದಾಯಕವಾಗಿ ಎಲ್ಲಿ ಬೇಕಾದರೂ ತಿಳಿಯಬಹುದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.